Chicken ಆತು, ಉಳ್ಳಾಗಡ್ಡಿ, ಟಮಾಟಿ,
ಅಲ್ಲ ಪೇಸ್ಟ್, ಚಿಕನ್ ಮಸಾಲ, ಅಕ್ಕಿ, ಕೊತ್ತಂಬರಿ, ನಿಂಬೆ ಹಣ್ಣು, ಟಮಾಟಿ, ರೊಟ್ಟಿ ಬುಟ್ಟಿ.
ಮತ್ತೊಂದೇನೋ ಮಿಸ್ ಆಗೈತಿಯ.
ಅಯ್ಯೋಯ್ಯೋ, ಏನಿದು? ಛೇ, ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಕೊತ್ತಂಬರಿ, ರೊಟ್ಟಿ ಏ ಎಲ್ಲಿ ಆಯ್ತು ಭಾಡ್ಯ ಇವನ? ಅದು ಒಂದ್ ನೂರು ರೂಪಾಯಿ ದುಡಿ ಯೋಗ್ಯತೆ ಇಲ್ಲ ನಿನಗ. ಮನ್ಯಾಗ ಸಂತಿಲ್ಲ, ಎಲ್ಲಾನು ಓದಿ ಏನ್ ಮಾಡಾಕತ್ತಿ? ಇದನ್ನ ಯಾರಿಗೆ ಕೊಡಾಕತ್ತಿ ಓದ?
ಏ ನೀ ಯಾಕೆ ಬಂದಿ? ಬಾಂಡೆ ಮನೆಗೆ ಹೋಗಿಲ್ಲಣ?
ಏ ಬಾಡ್ಯ, ಮನ್ಯಾಗ ಸಂತಿಲ್ಲ, ಇದನ್ನೆಲ್ಲ ಓದ್ ಏನ್ ಮಾಡಾಕತ್ತಿ? ಮನ್ಯಾಗ ಸಂತಿಲ್ಲ, ಮೊದ್ಲ ಮಳೆ ಹತ್ತೈತಿ, ದುಡುಕಿಲ್ಲ. ನಿನಗ ಏನಾರ ಐತಿ ಎಲ್ಲ ಅರೋದೈತಿ ಏನಾರ?
ನನ್ ಖುಷಿಗೆ ನಾವ್ ಯಾಕತ್ತೇನಿ?
ಏನ್ ಖುಷಿ ಬಾಡ್ಯ, ಮನ್ಯಾಗ ಸಂತಿ ಒಯ್ಯುದು ಮಂದಿ ಕೊಡಾಕ?
ಗಂಡ ಮಗ ಹುಟ್ಟಿದಕ್ಕ ದೋಸ್ತರೆಲ್ಲ ಪಾರ್ಟಿ ಕೊಡ್ಸ್ ಕೊಡ್ಸ ಅನ್ನಕತ್ತಿದ್ರ, ಅದಕ್ ಹೋಗಿ ಇವತ್ತು ಪಾರ್ಟಿ ಕೊಡ್ಸಾಕತ್ತಾರ ಅವ್ರಿಗೆ.
ಹೊರಗಿನ್ ತಗೊಂಬಂದ್ ಮಾಡಿ ಕೊಡ ಅವ್ರಿಗೆ ತಿನ್ನಿಸ್.
ಏ ಹೊರಗೆ ಹೊರಗೆ ಅಂತ ನೀನ ಏ ಒಂದಿಟ್ಟು ಚಿಕನ್ ತಗೊಂಡ್ರೆ ನೂರ ನೂರ ಎಂಬತ್ತು ರೂಪಾಯಿ ತಗೋತಾರೆ.
ಹಾ, ಮತ್ತ ಯಾಕ್ ನೀ ಗಂಡ ಹೊಲ ಹೋಗು, ದುಡ್ಯಾಕ್ ಹೋಗ.
ಏನದ್ದು ದುಡಿದು ನೀ ಹಾಕಾಕತ್ತಿ ಅಂತ ಬಾಳ ಮಾತಾಡಕತ್ತಿ ನೋಡ.
ಮತ್ತ ದಿನ ಆಗಲ್ಲೇನ ಬರ್ತೈತಿ ಇದೆಲ್ಲ.
ಏನ
ಈಗ ಎಲ್ಲ ಒಯ್ಯಾಕತ್ತಿಯಲ್ಲ, ಇದೆಲ್ಲ ದುಡ್ದಿದ್ದೆಲ್ಲ ಬಂದೈತೆ.
ಆ ಬಾಡ್ಯಾರ ಮಗ ಹುಟ್ಟಿ ಕೇರ್ ಮಾಡಿದ್ದು ನೋಡಿದ್ನೆಲ್ಲ.
ಆ ಹುಡುಗಗೆ ಯಾಕೆ ಬೇಟಿ ಬಾಡ್ಯ ಊರ್ ಬಾಡ್ಯ, ನೀನೇನ್ ಹುಟ್ಟು ಸಂದಿತ್ತದು?
ನೀ ಹಡ್ದಿ ಅವಾಗ, ನಾ ಹಡ್ದಿಲ್ಲ. ನೀ ಹಡ್ದಿ ತಪ್ಪಿಗೆ ಹಾಕ್ಯಾರ ನಾ ಹೋಗ್ ಮಾಡ್ಬೇಕಾಗತ್ ನೋಡ ದೋಸ್ತರ ಪಾರ್ಟಿ ಕೊಡ್ಸು.
ಹಾಡೋದ್ರ ಹಾಡೋದ್ರ ಏನಾತು? ಮನ್ಯಾಗಿದ್ ಒಯ್ದು ಮಾಡಪ್ಪ ಅವ್ರಿಗೆ ಅಂತ ಹೇಳಿಲ್ಲ ಅವ ನಿನಗ. ದುಡ್ದು ಕಾಸೆ ಮಾಡಪ್ಪ ನಿನ್ ಖುಷಿ ಇದ್ದೈತ.
ಏ ನೀ ಅಂತೀಯ ದೋಸ್ತ ಅನ್ಬೇಕಲ್ಲ. ಹಾ ಕೊಡ್ಸ್ಬಾರ ಪಾರ್ಟಿ ಪಾರ್ಟಿ. ನೀ ಗಂಡ ಮಗ ಹುಟ್ಟ್ಯಾನ ನೀ ಪಾರ್ಟಿ ಕೊಡ್ಸಾಕ ಯೋಗ್ಯತೆ ಇಲ್ಲ ಅಂದ್ರೆ ಎದಕ್ ಹಡ್ದಿಲ್ಲ ಅಂತ ಕೇಳಾಕತ್ತಾರ.
ಅವ್ರು ಬರಬ್ರಿ ಅಂದಾರ ನಿನಗ. ನಿನಗ ನಾಚಿಗಿಲ್ಲ, ದುಡ್ಯಾಕ ಹೋಗ್ಬೇಕ. ಗಂಡ ಸೌದಲ್ಲ ನೀ. ಆ
ಗಂಡ್ಸದಿಲ್ಲ ಗಂಡ್ಸದಿಲ್ಲ ಅಂತ ಬಾಳ ಅನ್ನಕತ್ತಿ. ಗಂಡ್ಸಿದ್ದಲ್ಲೇನ ನಿನ್ ಮಗ ಹುಟ್ಟ್ಯಾನ? ಬಾಳ ಮಾತಾಡಕ್ ಹೋಗ್ಬೇಡ, ಹೇಳಾಕತ್ತಾರ ಕೇಳ. ಏನ ಈ ಮನಿ ಎಲ್ಲ ನಾನ ಕಟ್ಸೇನಿ. ಆ ನೀ ಬಂದಿ ಈಗ ಎರಡ್ ವರ್ಷ ಆತ.
ಮನೆ ನೀ ಕಟ್ಸಿ, ನಮ್ಮ ಓನ್ ಅಪ್ಪನ ಮನ್ಯಾಗ ಬಂದ್ ನೀ ಅದಿ.
ನೀ ಅದಿ ಅಂದ್ರೆ ಗೌಂಡ್ಯಾರ ಕಡೆ ನಾನು ಹೆಲ್ಪ್ ಮಾಡೇನಿ.
ಏನ್ ಮಾಡಿ
ಏ ಬಾಯ್ ಮರ, ಏನ್ ಮಾಡತ್ತೀನಿ? ಪಟ್ ಪಟ್ ಟೈಮ್ ಆಗೈತಿ.
ನೀನು ಇದ್ದೇ ಬಂದಿ? ಎದಕ್ ಬಂದಿ? ಹಾ, ಪಾರ್ಟಿ ಕೊಡ್ಸಿರ ಅವ್ನ್ ಗಂಡಸದ, ಅವ್ನ್ ಕರ್ಕೊಂಡ್ ಹೋಗ.
ಅಮ್ಮ ಪಾರ್ಟಿ ಕೊಡ್ಸೋದೈತವ.
ಕರ್ಕೊಂಡ್ ಹೋಗಿ ಅವನ ದುಡ್ಡು ಕಾಸ ಮಾಡ್ಸೋರಿ. ಯಾಕ್ ಗಂಟು ಬಿದ್ದಿರಿ ಅವ್ನ ಮನ್ಯಾಗ? ಮೊದ್ಲ ಸಂತಿಲ್ಲ ನಮಗ. ಮಳೆ ಹತ್ತೆ ಬಾಡ್ಯಾಗ ಕೊಡ್ರಿ ಅವ್ರು, ಬಾಡ್ಯಾಗ ಕೊಡ್ರಿ.
ಏ ಏ ಏ ಶಂಕರ್ ಮಕ್ಕಳಕ್ಕೆ ಎದಕ್ ಕಾಡಾಕತ್ತಿ? ಸುಮ್ ಹೋಗ್ ಬಾ, ಕೆಲ್ಸದಿಂದ ಬಂದಿಲ್ವ ಮನ್ಯಾಗ ತಿಂದ್ ಹೋಗ.
ಏನ್ ಯಾ ಮನಿ ಬರ್ಗಟ್ಟಿ ಅಂತಾಳೆ ಮರ ಬಾಯ್ ಏನ?
ಯಪ್ಪ
ಏಯ್, ನನಗ ಅನ್ನಕ ಬೇಡ.
ಸುಮ್ ನಡಿ ಈಗ, ಮೊದ್ಲೇ ತಲಿ ಬಿ ಪಿ.
ನನಗ ಅಂದೆ ಮತ್ತೆ ನಿಮ್ ಇಬ್ಬರು ಮುಳುಗ್ರಿ ಈಗ ಮತ್ತ ನಾ.
ಸುಮ್ ನಡಿಲೇಪ್ಪ, ನಾ ಬಾಯ್ ಮಾಡ್ಕ್ಯಾರ ಹೆದರ್ಸಿಕಿನ್ ನಾ ಸುಮ್ ಫೋನ್ ಬರಾಕತ್ತೇನಿ.
ಹೋಗ್ರಿ, ಅಲ್ಲೇ ಕುಡ್ದ ತಿಂದ ಅಲ್ಲೇ ಬಿದ್ದು ಉಳ್ಯಾಡಿ ಮನಿಗೆ ಬರ್ಬೇಡ್ರಿ.
ಹ್ಮ್ ಹಾ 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 ನಡೀನ ನಡೀನ ನಡೆ ನಡೆ
ಏನ? ಹಾ, ಹೋಗ್ ಚ ಬಾ ಬಾನಿ ಬಾ, ಮನಿಗ್ ಬಾನಿ ಮಾಡ್ತಾನ. ಹೋಗ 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 ಮನ್ಯಾಗ.
ಬಂದ್ರೆ ನಾವು? ಹಾ,
ನಡಿ. ನೀನು ಇಲ್ಲ ಅದಿಲ್ಲ.
ಹೌದ್ಲೇ ಕಿಸ್ಬಾಯೆ, ಹೆಂಡತಿ ಅದಾಳು ಏನ್ ಏನಿದಾಳ ಯಾಕೆ?
ಹೌದ್ಲೇ ಮಾರ್ಯ, ಆಕಿನ ಏನ್ತಿ ಮಾತ್.
ಬಾಯ್ ನೋಡಿ ಅದ ಚಂಬರ್ ಇದ್ದಂಗ ಐತಪ್ಪ.
ಹ್ಮ್ ಅಲ್ಲಿ ಹೋದ್ರ ಏನಾರ ಅಂದ್ರ ಮೈ ಮ್ಯಾಗ ಅದಾಳ ಲಿಪ್ಪ ಅವ್ನ ಹೆಂಡ್ತಿ.
ಹೆಂಗಾರ ಹೆಂಗಾರ ಜೀವನ ಮಾಡತ್ತಿಲ್ಲೀಪ ಕಾಲಿಗಡಿ.
ಹಾ, ನೀರ್ ನಡಿ ಈಗ.
ಏ ಏನಂತಂದೀಗ?
ಬಾಂಡೆ, ರೊಟ್ಟಿ, ಉಳ್ಳಾಗಡ್ಡಿ, ಟಮಾಟಿ ತಂದರಪ್ಪ. ಉಳ್ಕಿದ್
ಏಪ ಪಾಲ್ಟ್ರಿ ಪಾಲ್ಟಿ ಕೊಡ್ದಾನೆ ಇಲ್ಲಿಪ ಭಿಕಾರಿ.
ಹ್ಞೂ ಲೇಪ.
ಚಿಕನ್ ತಂದನ್ ತಗೋ. ಅಲ್ಲೇ ಸ್ವಲ್ಪ ಕಡಿಮೆ ಬಿದ್ದಿದ್ದು ಹಾಕ್ರಿ. ಆ ಮಗ ಹುಟ್ಟ್ಯಾನ, ಎಲ್ಲಾ ಸಾಲ ಆಗೈತಿ.
ಬಾ ಲೇಪ ಹೋಗುಂಬಾ ಬಂದ್ಲ.
ಹೋಗ್ರಿ ಅಲ್ಲೇ ಹೋಗ್ರಿ, ಆ ಕುಡೋದ್ ಕಾಸು ಅಲ್ಲೇ ಬಿದ್ದು ಉಳ್ಳಾಡಿ ನಿನ್ನ ನೀನು ಮನಿಗ್ ಬಾ. ನಿನ್ನ ನಿನ್ನ ಅಪ್ಪನ ಮೂವರ್ ಮುಂದೆ ಹೇಳಿ ನಿನ್ನ ದೊಡ್ಡಿನ ಬೀಜನ ಹೊರಗ ಹಾಕಿಸ್ತಾನ ಬಾ ನೀನು ನೋಡುವಂತೆ ನಿನ್ನ.
ಏ ನಡೆ ನಡಿ. ಹಾ, ಬನ್ನಿ ಅಂದ್ರ ನಡಾನ ಮುರಿಕೆ ನಡಿ ನಿಂದ ನೈಟಿ ಹೊಳದ.
ಹಾ ಹಾ ಅವ್ರಿಗೆ ಅವ್ರಿಗೆ ಬುದ್ಧಿಲ್ಲ, ಅವ್ರು ನಿನ್ ಕುಡಿ ಇದ್ದಾರಿಗನು ನಿನಗೂ ಇಲ್ಲ ಅಂತ ಅವ್ರಿಗೆ ಇಲ್ಲ.
ನಡೆ ನಡೆ ಹೊಳಗ್ ನಡಿನ ಸಾಕ.
ಹಾ ಗೊತ್ತೈತೆ ಗೊತ್ತೈತೆ ಹೋಗ ನನಗ.
ನಡಿ ನಡೀನ ನಡ್ಲೆ ಗಾಡಿ ಹತ್ಪ.
ಎಲ್ಲಿ ಪಾಲ್ಟಿ ಏನ್ ಕೊಡ್ರಿಂಗ್ ಗಿಲ್ಡ್ರಿಂಗ್ ತಗೊಳ್ಳೋಣ?
ಏನ್ ಕೋಲ್ಡ್ ಡ್ರಿಂಕ್ಸ್ ಲೇಪ್ಪ?
ಆ
ಇದ್ರ ಕೊಡ್ಸಾಕತ್ತಿದ್ ದೊಡ್ಡ ಮಾತ. ಇನ್ನು ಕೋಲ್ಡ್ ಡ್ರಿಂಕ್ಸ್ ಗಿಲ್ಡ್ರಿಂಕ್ಸ್ ಅಂದ್ರ ಇಳಿಸ್ಬಿಟ್ರೆ ನಾ ಇಳಿದು ಹೋಗ್ಬಿಡ್ತೇನೆ.
ಎಲ್ಲಿ ಒಬ್ಬ ಹಡ್ಸಿಗ ಅವ ಕೊಡ್ರಿಂಗ್ ಸದೇ ಬೇಡ
ಅಂತ ದೋಸ್ತ್ ಲೇ ಮಾರ ಅವ.
ಹಾ ದೋಸ್ತ ಅಲ್ಲ, ದೋಸ್ತ ಅದಾನಂತ ಹಿಡಿದು ಮಾಡ್ಬಿಡ್ಬಾರಿ ಅವನ.
ಅನ್ನತಾನಪ್ಪ. ಏ ಏ ತೂತು ಏ ಕರ್ರಗೈತ
ಹಂಗಲ್ಲಿ ಒಂದ್
ಹಾ ಬೇಕ್, ಚಲೋದ ಬೇಕು ಇವ್ರಿಗೆ.
ಕರ್ರಗ ಬೇಡ. ಹಂಗಿಲ್ಲ ಅಲ್ಲಿ ಹುಡುಗಾಗಿತ್ತಪ್ಪ, ಗಂಡು ಹುಟ್ಟಿದ್ದು ಗೊತ್ತಿಲ್ಲ ಅಷ್ಟು ನಿಂಗ.
ಹುಟ್ಟಿದ ಒಂದ್ ವರ್ಷ ಬರ್ತಡೇ ಮುಗುತ್ತೆ, ಈಗ ಕೇಳಾಕತ್ತೀರಿ ನೀವು.
ಅವು ನೀ ಹೇಳಿದ್ದೆ ಹೇಳಿ
ಈಗ ಅದೆಲ್ಲ ಬಿಡು, ಕೋಲ್ಡ್ ಡ್ರಿಂಕ್ಸ್ ತಗೊಳೋಣ
ಹೋಗ್ಲಪ್ಪ. ಏ ಮತ್ ಮಗ ರೊಕ್ಕ ಅದ ನಿನ್ ಕಡೆ?
ಬಾಳ.
ಆ ಏನ್ ಇಪ್ಪತ್ತೈದು ಎಪ್ಪತ್ತೈದು ರೂಪಾಯಿ ಇದ್ರು ಕೊಡ್ಸುದ್ರು ನಡಿ.
ಇಪ್ಪತ್ತೈದು ರೂಪಾಯಿ ಅದಕ್ಕ. ಬಾಲೆ ಹಂಗ್ಯಾಕ?
ಹೋಗ್ಲಿ ಬಾಲಿಪ್ಪ, ಹಾಕ್ರಿ ಕೊಡ್ಸ ಬಾಡ ಮಗ ಹೋದ.
ವರ್ಷಕ್ಕೊಮ್ಮೆ ಬರ್ತೈತ್ಲೆ ಪಾರ್ಟಿ.
ಏನ್ ವರ್ಷಕ್ಕೊಮ್ಮೆ ಬರ್ತೈತಿ, ನೀ ಕೊಡ್ಸಂಗಾರ?
ನಿನ್ನ
ಯಾವ್ದ್ಲಿ
ಅಲ್ಲ, ನಾ ಊಟ ಮಾಡಿಸ್ತೇನೆ, ಕೊಡ್ರಿ ಚೀಟ್ ಗೀಟ್ ನೀವು ಕೊಡಿಸ್ರಿ ಸಾಕ, ಮುಗಿತ್ತೆ. ಆ ನಾ ಊಟ ಮಾಡಿಸ್ತೇನೆ.
ಪಾರ್ಟಿ ಪಾರ್ಟಿನಿಂದ ನಂದು, ಪಾರ್ಟಿನಿಂದ ನಂದು
ಇಲ್ಲಿ ಮುಖ ಮುಚ್ಕೊಂಡ್ ಸುಮ್ ನಡ್ರಿ, ಮುಖ ಮುಚ್ಕೊಂಡ್ ಸುಮ್ ನಡ್ರಿ.
ಆ ತಗೊಲಿಪ್ಪ, ಇದಕ್ ಸಾಯ್ತೆ ಬಡಿಸಿಗ ಅವ ಚಲೋ ಬಂದು
ಬೇಡಪ್ಪ. ಕೊಡ್ಸು ಅಂತ ಎಲ್ಲೈತೆ ಮತ್ ಮಾತಾಡ್ತಾರ.
ಇವ್ರು ಇವ್ರಿಗೆ ಊಟ ಮಾಡಿಸೋದು ಕರೆ, ಮತ್ತ ಇವ್ರು ಕೋಲ್ಡ್ ಡ್ರಿಂಕ್ಸ್ ಚೀಟು ಇಲ್ಲ.
ಮತ್ತಾಕೆ ಹಿಡಿದಿದ್ದು ಕೇಳ್ಬೇಕಪ್ಪ ಇವನು
ಗೋವಾಕ್ ನಡ್ರಿ, ಒಂದ್ ಏನನ್ನು ಕೊಡಿಸ್ತಾನೆ.
ಹೋಗುನ
ನಡಿಲಿಯಪ್ಪ ನಡಿ. ಯಪ್ಪ ಇನ್ನೂ ಎಲ್ಲದಾರ ನೋಡ್ಲಿಪ್ಪ ಅವ್ರ. ಅಲ್ಲ, ಕತ್ರೆ ಕಡೆ ನಿಂತನಂದ್ರ ಅರ್ಧ ದಾರಿ ಮಟ್ಟ ಬಂದಿಪ್ಪ, ಇನ್ನೂ ಬಂದಿಲ್ಲ.
ಬರಾತಿರ್ಬೋದು ಲೇಪ. ಹಾ
ಅಲ್ಲಿ ತರ್ಬಸ್ ಹೊಂಟೆ, ತರ್ಬಸ್ ತರ್ಬಸ್.
ಅಲ್ಲಲ್ಲಿ ನೀ ಪಾರ್ಟಿ ಕೊಡ್ಬೇಕಂತ ನೀ ಎಲ್ಲ ಮಾಡ್ಬೇಕಪ್ಪ, ಅವ್ರಿಗೂ ಮಾಡಂದ್ರ ಹೂ
ಅಲ್ಲ ಪಾರ್ಟಿ ಅಲ್ಲಿ ನಾನು ಕೊಡದ್ ಕರೆ, ಹೌದಾ?
ಪಾರ್ಟಿ ಮಾಡಕ್ ಬಂದಿದ, ಏನ್ ಮಾಡಕ್ ಬಂದಿ ನಾವಿಲ್ಲೇ?
ಎಲ್ಲಿಪ್ಪ ಹುಚ್ಚುವಾಗ ಬಂದ ನಾವ್ ಇಲ್ಲಿ.
ಅವ್ರ ಕರೀಲೇಪ್ಪ ಇಲ್ಲಿ ಮಟ್ಟ ಕರಿ ಅವ್ರಿಗೆ.
ಏ ಬರ್ತಾನ ಮಾ ಬಡಿಸಿಗ ಅಲ್ಲಿ ಮಗ
ಅಲ್ಲ ಎಲ್ಲ ತಗೊಂಡ್ ಬಂದು ಮತ್ತ ಅವ್ರು ಹುಡ್ಕ್ಯಾಡು ಇಲ್ಲಿ
ಮತ್ತೇನ್ ಹರ್ಯಾವದ್ದೇನಿಲ್ಲ.
ಕರಿ ಅವ್ರಿಗೆ.
ಏ ಹೇಳಾರ ಹೇಳಿ ಅವಂಗ.
ಏ ಬಾಲಿಪ್ಪ, ಪಟ್ನೆ ಬರ್ತಾರವ್ರೆ.
ತಡಿ, ಟುಚ್ಚು ಹೋದ ಬರ್ತದ ತಡಿಲಿಪ್ಪ.
ಥೂ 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 ಥೂ.
ಆ ಆ ಅಯ್ಯೋ ದೋಸ್ತ, ನೀರ ತಂದಿಲ್ಲ ನಾನು.
ನೀರ್ ಗೀರ್ ತಂದಿ ಇಲ್ಲ? ನೀರ್ ಗೀರ ಆ ಮಬ್ಬ ಹಡ್ಸಿ ಮಕ್ಳು ಫೋನ್ ಮಾಡಿ ಹೇಳೋರ್ಗ ನೀರ್ ತಂಬರಪ್ಪ ಅಂತ.
ಪಟ್ನೆ ಹಚ್ಚು, ಹಯಾಣಿ ಹಚ್ಲೆ.
ಅಲ್ಲ ಅದನ್ನು ನಾನೇ ಹೇಳ್ಬೇಕನ್ಲಿ.
ಏ ಪಾರ್ಟಿ ಗಿರ್ಟಿ ಎಲ್ಲಿ ಪಾರ್ಟಿ ಕೊಡದೆ?
ಅಲ್ಲೇ ಪಾರ್ಟಿ ಪಾರ್ಟಿ ನಾ ಕೊಡ್ಸಾತೇನೆ ಅಂತೇಳಿ ಬರ್ಲಿ ಅಲ್ಲಿ ಬರ್ಲಿ ಅಲ್ಲಿ.
ಏ ಮುಕ್ಕಳೆ ಹಡ ನಿಂದ
ಅಲ್ಲ ಪಾರ್ಟಿ ನಾ ಕೊಡ್ಸಾತೇನೆ ಅಂತ ಹಂಗ ನನಗ ಬೆನ್ ಹತ್ಬಿಡ್ದೆ.
ಪಾರ್ಟಿ ನಿಂದ ಅಲ್ಲ ಮತ್ತೆ ನಂದ ಅತ್ತಪ್ಪ ಕಿಸ್ಬಾಯ್ ಚಲೋ ಬಂದಿಪ್ಪ ನಿನ್ ಜೋಡಿ ಪಾರ್ಟಿ
ಒಂದ್ ಹನಿ ನೀರ್ ತರ ಹಾಕ್ಬಿಡ್ರಂಗಿಲ್ಲ ಅಲ್ಲೇ ನಿಮಗ.
ಅವ್ರ ಫೋನ್ ಹಚ್ಚ ಪಟ್ನೆ ತಗೊಂಬರ್ತಾರ ಅವ್ರು.
ಅನ್ನಕ. ಹೋ ಹೋದ್ ಸಲ ನಂದಿದಾಗ ಏನಂತ ತರ್ಸಿದ್ ಗೊತ್ತೈತನ?
ಏನ್ ತರ್ಸಿ ಮತ್ ಸುಮ್ನೆ ತಲೆ ಕೆಡ್ಸಾಕ್ ಹೋಡ್ ಹೋಗ್ಬಾ ಲೇಪ. ಮನ್ಯಾಗಿನ ಒಲಿ ಸದಕ್ ನಾ ತಂದೇನಿ.
ಅಪ್ಪ ಹೊಲಿ ತಂದಿ
ಆ ಮತ್ತ ಆ ಇದ್ರ ಸಣ್ಣ
ತುನ್ನಿ ತಂದಿ ನೋಡ ಅಂದ್ರ ಒಲಿ ತಂದನ.
ಕಟ್ಗಿಲೆ ಮಾಡ್ಯಾವಲ್ಲ
ಹಾ ಒಲಿ ತಂದನ ಅಂತ ಒಲಿ.
ಅಲ್ಲಿ ಅಂತ ಒಂದ್ ಹೊಲಿ
ಅಲ್ಲೇ ಇಟ್ಟಂಗಿದ್ದು ನಾ ತೊಗೊಂಬಂದನ್ಲು.
ಏ ಅಮ್ಮ ಬಡ್ಸಿ ಅಲ್ಲಿ ಕಾಲ್ ತಗೊಂಡು ಅಲ್ಲಿ ಜಮಾ ಮಾಡಿದ್ದದ.
ಎಲ್ಲ ಹೊಟ್ಟೆಂಗಿ
ಹಾ ನಿನ್ ಕಿಸ್ಬಾಯ್ ಹೋದನ.
ಏನ್ ಮಾಡ್ತಿದ್ಯಪ್ಪ?
ನಡಿ.
ಎಲ್ಲದಾರ ಲೇಪ ಅವ್ರ?
ಬರ್ತಾರ ತಳ್ಳಿಪ್ಪ, ಇದಕ್ ಸಹಾಯತಿ ಇದ ನೋಡು ಬಾಜುದ.
ಇದ ಕಾಟ ಹೇಳ್ಯಾರ ನೋಡ್ರ. ಲಾಸ್ಟ್ ಟೈಮ್ ಇಲ್ಲೇ ಮಾಡಿದ್ದಿಲ್ಲ ನಾವು.
ನೀ ತುಳಿದಾರಿಪ್ಪ.
ಹೊಲಸ್ ನಾರ.
ಥೂ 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 ಇಳಲ್ಲ ಮುಂದಗುಸ್ ಗಾಡಿ.
ಅಲ್ಲ, ಗಾಡಿ
ನಮ್ಮ ಹಸಿಕೆ ನಿಂಗ ನೋಡಿ ಇಳಿಬೇಕಲ್ಲ ನೀ.
ಗಾಡಿ ಹಚ್ಚಕ್ ಜಗ ಗೊತ್ತಾಗಂಗಿಲ್ಲ ಅಲ್ಲೇ ನಿನಗ.
ಥೂ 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 ಥೂ.
ಏ ತೋ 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 ಅಲ್ಲಲ್ಲೇ ಗಾಡಿ ಇಲ್ಲಿ ತಂದು ಹಚ್ಚಿಪ್ಪ, ಮತ್ತೆ ಕಾಲಲ್ಲಿ ಇಲ್ಲ ನಾನು. ನಾ ಇಳಂಗ್ ಇಳಿದ್ಯಪ್ಪ, ನನಗ ಜಾಗ ಗೊತ್ತಿದ್ದೀರ ನಾ ಯಾಕೆ ಇಲ್ಲಿ ಇಳಿತಿದ್ದೆ?
ನೋಡಿ ಇಡಾಕೇನಾಗಿತ್ತು ನಿನಗ?
ಲೇ ಅಮ್ಮ ಹಡ್ಸಿ ಮಗನ, ಅಷ್ಟು ದೊಡ್ಡದೈತಿ ಹೇಳದ.
ಅದು ಅದ ಹಾಕತ್ತಲ್ಲ ನಾ ನಿನಗ.
ಕಣ್ಣಿನ ಕಾ ಏ ಏನ್ ಲೇ ಕಣ್ಣಾಗ.
ಅಲ್ಲ
ಏ ನೀ ದೂರಿಂದಿರ್ಲಿಯಪ್ಪ.
ನೀನು ಬಂಗಾರದ ಇಡ್ತೀನ, ಆ ಸೆಗಣಿ ಅದ, ಗೋಮಾತೆ ಅದ, ಇದದ, ನೀ ಇಡೋದು ದೊಡ್ಡ ಹೊಲಸದ.
ಏಪ ಹೋಗ್ಲಿ ಬಿಡ್ಲೇಪ, ತುಳ್ದಿ ಕಾಲ್ ಒರ್ಸ್ಕೊಂಡ್ ನಡಿ.
ಗಪ್ಪಡ ಕುದ್ರೆ ಏನಾಗಿಲ್ಲ ವರ್ಷ ಅಲ್ಲಿ.
ಮತ್ ಹಿಂಗ್ ಹೇಳ್ರಿ ತೂ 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 ಅಂತ.
ಗಾಡ್ಯಾಗದು ನೋಡ್ಲಿಪ್ಪ ಮತ್ ಬಂದ್ರ
ಅವ್ರ ಎಲ್ಲಿದಾರ ನೋಡ, ಭಾಡ ಮಕ್ಳು ಫೋನ್ ಹಚ್ಚೋರ್ಗ
ಆಕ್ಚುಲಿ ಅವ್ರಿಗೆ ಬಾಡ್ಯಾನ್ಕ ಫೋನ್ ನಿನ್ ಕಡೆನ ಐತ್ ನೋಡ್ ಫೋನ್.
ಬರಾದ್ರ ನೋಡಲ್ಲಿ.
ಏ ಇವ್ರು
ಏ ಇಲ್ಲೇ ಅದಾರ ಅಲ್ಲಿ ಅವ್ರ.
ಏ ಹೌದಲ್ಲಿ, ಅವ್ರ ಮನಿಗ್ ಹೋಗ್ಲಾರ ಚಲೋ ಮಾಡೇನೋ, ಇಲ್ಲಾಂದ್ರ ಅವ್ನ ಹೆಂಡತಿ ಹುಚ್ಚಿದ್ದಂಗ ಅದಾಳ, ಬರೇ ಹೋಗ್ಕೊಂತಾಳೆ.
ಹೌದ್ಲಿಪ್ಪ, ಇಲ್ಲೇ ಬಂದ್ ಚಲೋ ಮಾಡ. ಬಾ, ಅಲ್ಲೇ ಹೋಗೋಣ ಬಾ ನಾವು.
ಬಂದ ಕರದ್ರ ಬಾ ಅಲ್ಲಿ ಹೋಗುಣ. ಏ ಏನ್ ಲೇ ಗೊತ್ತಾಕೈತಿ ಇಲ್ಲ, ಹೊಟ್ಟಿಗೆ ಅನ್ನ ತಿಂತಿರೋ ಅವಲಕ್ಕಿ ಗಿಲಕ್ಕಿ ತಿಂತಿರೋ, ಅಟ್ ಲೇಟ್ ಆಗಿ ಬರುದ?
ಅಲ್ಲ ಸುಮ್ನೆ ಹಂಗ ಹೊಡಿಲು, ಏನು ಬಾಯ ಕಾಲ್ಮರಿಟ್ಟು ಹೊಡಿಲು. ಅಲ್ಲೇ ದಾರಿ ಆಡೋಂಗ ಕಾಯ್ಬೇಕಲ್ಲ ಇವ್ರನ್ನ. ಆ ನಮ್ನೇನು ವಾಚ್ಮ್ಯಾನ್ ಮಾಡಿ ಅಲ್ಲೇ.
ಗೊತ್ತಾಗಲ್ಲ ಹೊಟ್ಟಿಗೆ ಹಣ ತಿಂತಾರ ಅವ್ರ.
ಮತ್ ನಮಗ್ ಹೇಳ್ತಾರ ಎಷ್ಟೊತ್ ಲೇಟ್ ಆತ.
ಅಲ್ಲ ಇಲ್ಲೆಲ್ಲ ಪ್ಲಾನ್ ಹಾಕೊಂಡ್ ಬಂದೇವಿ, ಬರೋ ಟೈಮಿಗೆ ಅಟ್ರು ಬರ್ಬೇಕಲ್ಲ.
ಅಡಿಗೆ ಮಾಡು ಏನ ಇಲ್ಲೇ ಕುಂದ್ರುನ.
ನಡಿ ಪಟ್ ಪಟ್ ಮಾಡೋಣ್ರಿ ಅಂತ.
ನಾನ್ ಇಷ್ಟ ಪಾವ್ ಕೆಜಿ ಚಿಕನ್ ಬಾಡನ್ ಮಗ ಅದು.
ಹಾ ಪಾವ್ ಕೆಜಿ ಯಾರ್ ಸಾಲ್ಬೇಕ್ಲಿ ಅದೇ?
ಪಾವ್ ಕೆಜಿ ಅಟ್ಟ ಅಲ್ಲೇ, ಪಾವ್ ಕೆಜಿ ಚಿಕನ್ ಪಾವ್ ಕೆಜಿ ಲಿವರ್ ಕೊಡ ತಗೊಂಬಂದಾನೆ ಇವ.
ಇವರು
ಹಾ ಮತ್ತೆ ಅರ್ಧ ಕೆಜಿ ಹಾಕಂದ್ರೆ ಟೋಟಲ್.
ಕೋಳಿ ತಂದ್ಯೋ ಮತ್ತೆ ಯಾರು?
ಏ
ಕೋಳಿ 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 ಮುಕ್ಕಳಿ ತಂದಿ ಮತ್ತೆ.
ಅದ್ರ ಜೋಡಿ ಅಲ್ಲಿ ಬಂದೈತೆ
ಏ ಎಲ್ಲಿಂದ ಬಂದ್ವಿ ಬಾಯ್ ಒಯ್ದ.
ಮಾಡ್ ನಡ್ರಿ, ಕಮ್ ಬಜೆಟ್ನಾಗ ಪಿಕ್ಚರ್ ಮಾಡ್ಬೇಕು ನಡಿ.
ಒಂದ್ ಸಯನಪ್ಪ ಅಂದ್ವಿ, ಅದು ಇಲ್ಲ ಅಂತ ಮುಖಕ್ಕಿದೆ.
ಹೇ
ಇಪ್ಪತ್ತೈದು ರೂಪಾಯಿ ಅದಕ್ಕ ಎಪ್ಪತ್ತೈದು ರೂಪಾಯಿ ಆಗಿದ್ರು ಕೊಡ್ಸುದಿಲ್ಲ ಅಂತ.
ನಿಮ್ಗ ಊಟ ಮಾಡ್ಸೋದು ದೊಡ್ಡ ಮಾತ್. ನಾನು ಏನ ಸುಮ್ನೆ ಏನೋ ಬಾಳ ಕಾಡಾಕತ್ತೀರ ಅಂತೇಳಿ ಮನ್ಯಾಗಿನ ಸಂತೆ ಎಲ್ಲ ತಗೊಂಡ್ ಬಂದ ಕೊಡ್ಸಾಕತ್ತೀನಿ, ಸುಮ್ಮನೆ ತಿಂಡಿ ಹೇಳ್ರಿ.
ಏ ಬಾಲಿಯಪ್ಪ
ನೀವು ಸೆವೆನ್ ಅಪ್ ಡಿವ್ ಮಿರಿಂಡ ಅನ್ಕೊಂಡು ಹೋದ್ರಿ ಅಂದ್ರ ಇವನ್ನೆಲ್ಲ ತಗೊಂಡ್ ನಮ್ಮ ಮನೆಗೆ ಹೋಗ್ಬಿಡ್ತಾನ ನೋಡು.
ಏಪ್ಪ ಬಾರೋ ಮಾರ, ಮೊದಲ್ ಬಾ, ಅಡ್ಗಿ ಮಾಡೋಣ ಬಾ.
ಏಪ ಬರ್ಲಿ. ಇಲ್ಲ ಇಲ್ಲ ನಾ ತಗೋಲಿ ಈಗ.
ಅಗ್ಗೋನು ತೋಲೆ ಗಾಡ್ಯಾಗ
ಯಾರ್ಯಾರು ತಿನ್ನೋರ್ ಅಷ್ಟ್ ತಗೋರಿ.
ತಿನ್ನೋದಿಲ್ಲ
ತಿಂತೇನ್ಲೇ.
ನಂಗ ಸಾರ್ ಹಾಕೊಂಡ್ ಕುಡಿಯಾಕದ ಗಾಡ್ಯಾಗ ತೊಕೊಂಬರ್ರಿ ಪಟ್ನ.
ಸತ್ಯಂ ತೊಳಿಲೇ,
ತಿಂತಲೇ
ಸತ್ಯಂ ತೊಳಿ.
ಹ್ಮ್ ಹಾ ತೊಳಿತೇನೆ ತೊಳಿತೇನೆ.
ನೀವು ವರ್ಷಿಲೆ.
ಪಟ್ ಪಟ್ ಮಾಡ್ಲೆ ಹೊಟ್ಟಸ್ತೈತಿ.
ಮಗ ಹುಟ್ಟಿದ್ ನಿಂಗ ನೀ ಮಾಡ್ದ ಭಾಡ್ಯಾನ ಮಗನ ಹೋಯ್ದಂದ ನೀ ಹೇಳಲೇ ಅವಂಗ.
ಅಲ್ಲೇ ಎಲ್ಲ ನಮ್ ಕಡೆ ಮಾಡಿಸಿದ್ರೆ ಸುಮ್ ಕುಂತ ಬಿಡುದೆ.
ಅಲ್ಲ ಎಲ್ಲ
ನಿಂಗ್ ಪಗಾರ ಎಟ್ಟೆ ನಂಗಾಗೈತೆ.
ಅಲ್ಲ ಎಲ್ಲಾ ತಂದು ನಾನು ಕೊಡ್ಬೇಕು, ಅಡಿಗೆ ಮಾಡಿ ನಾನು ಉಣಿಸ್ಬೇಕಂದ್ರೆ ಹೆಂಗಿಲ್ಲ ಇದು?
ಏ ಹೋಲ್ ಬಿಡು ಮರ, ಮಾಡಾತ ಹೌದಪ್ಪ, ಪಾವ್ ಕೆಜಿ ತಂದಾನ ಇಲ್ಲಿ ನನ್ ಮಗ
ಮಾಡತ್ತೀವಲ್ಲ ಅಡಿಗೆ ನಾವೇ.
ಓ ಹಂಗ ಅನ್ಬ್ಯಾಡ್ಲಿ.
ಹೋಯ್ದಂದ
ಅರ್ಧ ಕೆಜಿ ತಂದೇನಿ, ಪಾ ಕೆಜಿ ಕೋಟಾ, ಪಾ ಕೆಜಿ ಚಿಕನ್.
ತಗೊಂಡು ಮತ್ತೆ ಬಾಯಿಗೆ ಎದಕ್ ತರ್ತಿ ಸುಮ್ರ.
ತಿನ್ನು ಮಾಡ, ಪಟ್ ಪಟ್ ಮಾಡ್ಲಿಪ್ಪ.
ಇರ್ಲಿ ತೋಲೆ, ನೀ ಮಾಡ.
ಹಾಕ್ ಟಮಾಟೆ ಹಾಕಲ್ಲೇ.
ಟಮಾಟೆ ಹಾಕ. ಹೈ ಹಾ ಹಗರ್ ಹಾಕ.
ಅದು ಎಷ್ಟು ತಂದ ನೋಡು, ಟಮಾಟೆ ಒಂದ ತರ್ಬೇಕಿಲ್ಲ.
ಅರ್ಧಾನ ತೊಗೊಂಬರ್ತಿದ್ದಾವ ಎಲ್ಲಾರ.
ತಗೊಂಡು ಬಾರೋ.
ಅದು ಮನ್ಯಾಗಿಂದ ಹೊತ್ಕೊಂಡ್ ಬಂದಾನ ಅದು ಹೆಂಡತಿ.
ಇದು ತೋರಪ್ಪ, ಬಡ್ರ ಅದೇವಿ.
ಹಾ ಹಿಂಗೆ ಹೇಳಿ ಬಾರ್ಸತ್ರ
ಬಡ್ರ ಅಂದ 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 ಎಷ್ಟ್
ಹಿಂಗೆ
ಏ ನೀ ಏನ್ ಕೊಡ್ಸಿಲೆ ಬರ್ತಾನೆ ಇದ್ದ ಊರ್ ಬಿಟ್ಟು ಹೊಕ್ಕಿ.
ಬೇಕಿಗೆ?
ಏ ನೀ ನಡಿ, ನೀ ನಡಿ.
ನೀ ನಡಿ,
ಏ, ನೀನು ನಡಿ.
ಪಟ್ ಪಟ್ ಮಾಡ್ರಿ.
ಇಡ್ರಿಪ್ಪ ಪ್ಲೇಟ್. ಮಾಡೋದ್ ನಾವು ತಿನ್ನೋದ್ ನೀವು ಆಗಿತ್ ನೋಡ.
ಏ ಆದ್ರೂ ದೋಸ್ತ ಚಿಕನ್ ಮಸ್ತ್ ಐತಿ, ಹೊರಗಿಂದ ವಾಸನಿ ಬೆಂಕಿ ಬರತೈತಿ ಅಂದ್ರೆ ತಿಂದು ನೋಡ್ರಿ ಎಲ್ಲಾ ಕಡೆ ಕಡದ್ ಹೊಕ್ಕತ್ ನೋಡಪ್ಪ.
ಸುಡಾದತ್ತಿ ಇದು ಗಿಡ ಅದಕ್ಕೆ ಕೈ ಮೇಲೆ ಇರ್ತದ.
ಇಲ್ಲ ಎಲ್ಲ
ಸಾರ ಹಾಕ್, ಸಾರ್ ಹಾಕ, ಸ್ವಲ್ಪ ಹಾಕು ಮರ.
ಸಾರಿ ಇಲ್ಲ, ಆಮೇಲೆ ಹಾಕ್ತೇನೆ.
ರೊಕ್ಕ ನಾ ಕೊಡ್ಸಿಲ್ಲ ಚಿಕನ್.
ನೀ ಕೊಡ್ಸಿದ್ರ ಪಾವ್ ಕೆಜಿ ತಂದ
ಹಾಕ್ಲಿ ಇಲ್ಲ. ಹಾ ಬೇಡ,
ಸಾರ್ ಸಾರ್ ಹಾಕ್, ಸಾರ್ ಹಾಕು
ಅರ್ಧ ಕೆಜಿ ಮಾತಾಡವನ.
ಇನ್ನ ಸ್ವಲ್ಪ ಹಾಕ, ಇನ್ನ ಸ್ವಲ್ಪ ಹಾಕ, ಸ್ವಲ್ಪ ಸ್ವಲ್ಪ ಸ್ವಲ್ಪ
ಒಂಚೂರು ಸಾರ್ ಹಾಕಿ ನಾ ಹೋಗ್ಬಿಡ್ತೇನೆ.
ರಾಜು ಹಿಂಗ್ ತಗೋ, ಹಿಂಗ್ ತಗೋ,
ಹಾ ಬೇಡ ಬೇಡ ಸಾಕು.
ಸಾರ್ ಹಾಕು ಅಪ್ಪ. ಓ ಅಂಕಲ್ ಹಾಕ್ರಿ.
ಮೂರು ಮಾರ ತಗೋ. ಇನ್ನೊಂದ್ ಪ್ಲೇಟ್ ಅಲ್ಲಿ ಐತಿ ನಂದ.
ಓಯ್ ನಡಿ ಹೋಗಿನ ಸಾರಕ ಮುಕ್ಕೊಳಗ.
ಎಲ್ಲೈತೆ
ಅಡ್ಗೆ ಮಾತ್ರ ಮಸ್ತ್ ಮಾಡ್ತಾರೆ.
ನನ್ನ ಮದುವೆಗೂ ಮದುವೆ ಆಗೈತೆ ನಂದು. ನನ್ನ ಬ
ಮಕ್ಕಳಾಗಿತ್ತು ಮಕ್ಕಳ
ನನ್ನ ಮಗನ ಬರ್ತಾರಕ್ಕ ನೀವು ಅಡಿಗೆ ಮಾಡೋಂತ
ಹೆಂಗಾಗಿದ್ಲೆ?
ಏ ಮಾತಾಡ್ಲಿ.
ಸೂಪರ್ ಲೇ.
ಹಾ ಏ ನೀ ಯಾವ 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 ಕಡೆ ಹೋಗಿದ್ಲೆ ಭಟ್ರ ಅಡಿಗೆ ಮಾಡಾಕ?
ನಿನ್ ತಪ್ಪಿಗೆ ಮಾಡ್ಬೇಕಾತಪ್ಪ, ನೀ ಹುಡ್ಸಿ ನಾ ತಿಂದ್ ಮಾಡೋದಾಗಿತ್ತಿಲ್ಲ.
ಇಲ್ಲ ಇಲ್ಲ, thank you so much, love you ಚಿನ್ನ. ಮಸ್ತ್ ಮಾಡಿರ. ಹಾಕ್ಪ ನೀರು. ಅಲ್ಲೇ ಇವ್ರು ಕರ್ಕೊಂಬರ್ದು ನಾನು ಅಡಿಗೆನೂ ಮಾಡಿಸ್ತಾರ, ಊಟನೂ ಮಾಡಿಸಿದೆ. ಮತ್ತ ಇದ್ರಾಗ ಬಾಂಡೆ ತಿಕ್ಕಕ್ ನನಗ ಹಚ್ಚಾರ ನೋಡು.
ಆ ಮಬ್ಬಡ್ಸಿ ಮಗನೇ, ಅಡಿಗೆ ಗಿಡಿಗೆ ಮಾಡಿ ಎಲ್ಲ ತಿಂದು ಹೋಗ್ಯಾರ ಅವ್ರೆ. ನೀನ ಮಬ್ಬಡ್ಸಿ ಮಗನ ಏನು ಮಾಡಿಲ್ಲ. ಡಬರಿ ತೊಳಿ ಅಂದ್ರೆ ಹಿಂದೆ ಮುಂದೆ ಮಾಡತ್ತೀನೆ. ತೊಳಿ ಏನಾಗುಲ್ಲ, ನಿಂಗಾಗೈತೆ ಏನ್ ಬ್ಯಾರೆದಂಗಾಗೈತೆ?
ಬಾಳ ಮಾತಾಡಕತ್ತೀನಿ, ಕುರ್ಸ್ತಾ ನೋಡ್ ಮತ್ತೇನ ಡಬ್ರಿ ಹಾಕ್ ಸುಮ್ನ
ಮಬ್ಬಡ್ಸಿ ಮಗನ ಒಂದೈತ ಮನ್ಯಾಗ ಇರೋ ಡಬ್ರಿದೆ.
ಹಾಕಿದ ಕಸ ತಕ್ಕೋದ್ರ ತಕ್ಕೋರಿ. ನಾನು ಏನ್ ತೊಳಿತಾಳ ಚೀಲ ಎಲ್ಲಿಟ್ರಿ ಅದು?
ಇದು ಬೂತ್ ಎಲ್ಲೋತ್ಲೇ ಇದ್ರದೆ?
ಓಕೆ ಬೂಚ ಮುಕುಳಾಗೈತ್ ನೋಡಿ ಹಾಕೋ.
ಹೇ ನೀನೇ ತೊಗೊಂಡಿದ್ದಿಲ್ಲ.
ಬರ್ಸಿ ಮಗನ ನಾ
ಪ್ಲೇಟ್ ಕಾಣವಲ್ತಂತ ನಾ ಹುಡ್ಕಾಡತ್ತೀನಿ.
ಎಲ್ಲಿ ತಗೋ.
ನಡಿ ಹೋಗೋಣ ಬರ್ರಿ, ಕತ್ಲೆ ಆತು ಮೊದ್ಲ.
ಹಾ, ತಗೋ.